ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ನಾಗರ ಪಂಚಮಿ ಹಬ್ಬದ ದಿನ ನಾಗರ ಪೂಜೆಯನ್ನು ಮನೆಯಲ್ಲಿ ಯಾವ ರೀತಿ ಪೂಜೆನ ಮಾಡ್ಕೋಬೋದು ಅಂತ ಸರಳವಾಗಿ ತಿಳಿಸ್ತಾ ಇದ್ದೀನಿ. ಎಂಥದ್ದೇ ಸಮಸ್ಯೆ ಇರಲಿ, ತುಂಬಾ ಕಷ್ಟ ಇದೆ, ಇದರಿಂದ ಹೊರಗಡೆ ಬರೋದಕ್ಕೆ ಆಗ್ತಾನೇ ಇಲ್ಲ ಅಂತ ಅನ್ನೋರು ಸಮಸ್ಯೆಗಳು ಕೂಡ ನಿವಾರಣೆ ಆಗಿ ಮಂಜಿನ ಹಾಗೆ ಕರಗಿ ಹೋಗುತ್ತೆ. ಅದಕ್ಕೆ ಒಂದು ಒಳ್ಳೆ ಪರಿಹಾರ ಸಿಗುತ್ತೆ. ನಿಮ್ಮ ಕಷ್ಟಗಳಿಗೆ ಪರಿಹಾರ ಸಿಗಬೇಕು ಅಂದರೆ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳಿ ನಾಳೆ. ಈ ಒಂದು ಪರಿಹಾರನ ನೀವು ಮನೆಯಲ್ಲೂ ಮಾಡ್ಕೋಬೋದು ಅಥವಾ ದೇವಸ್ಥಾನಕ್ಕೂ ಕೂಡ ಕೊಡ್ಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮ್ಮದು ಎಂಥದ್ದೇ ಕಷ್ಟಗಳಿದ್ರೂ ಕೂಡ ಅದು ನಿವಾರಣೆ ಆಗುತ್ತೆ. ಬನ್ನಿ ಇವಾಗ ನಾಗರ ಪಂಚಮಿ ದಿನ ಮನೆಯಲ್ಲಿ ಯಾವ ರೀತಿ ಸರಳವಾಗಿ ಪೂಜೆ ಮಾಡ್ಕೋಬೋದು ಅಂತಲೂ ಕೂಡ ತಿಳ್ಕೊಳ್ಳೋಣ. ಇವಾಗ ಕೆಲವು ಕಡೆ ಅವರಿರೋ ಜಾಗದ ಹತ್ತಿರದಲ್ಲಿ ದೇವಸ್ಥಾನ ಇರೋದಿಲ್ಲ, ನಾಗರ ಕಲ್ಲುಗಳು ಇರೋದಿಲ್ಲ, ಅಶ್ವತ್ಥ ಕಟ್ಟೆನೂ ಇರೋದಿಲ್ಲ, ಹುತ್ತ ಕೂಡ ಇರೋದಿಲ್ಲ. ಅಂಥವ್ರು ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡ್ಕೋಬೋದು ಅಂತ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ನಾಗರ ಪಂಚಮಿ ಅಂತ ಅಂದರೆ ನಾವು ಬರೀ ಸರ್ಪಗಳಿಗೆ ಮತ್ತು ನಾಗರ ಕಲ್ಲುಗಳಿಗೆ ಹುತ್ತಕ್ಕೆ ಮಾತ್ರ ಪೂಜೆ ಮಾಡೋದೇ ಅಲ್ಲ, ಈ ದೇವರುಗಳಿಗೂ ಕೂಡ ನಾವು ಮನೆಯಲ್ಲಿ ಪೂಜೆನ ಮಾಡ್ಕೋಬೋದು. ಯಾರ್ಯಾರು ಅವರಿರೋ ಜಾಗದಲ್ಲಿ ದೇವಸ್ಥಾನ ಇರೋದಿಲ್ಲ, ನಾಗರ ಕಲ್ಲುಗಳು ಇರೋದಿಲ್ಲ, ಅಶ್ವತ್ಥ ಕಟ್ಟೆನೂ ಇರೋದಿಲ್ಲ, ಮತ್ತು ಹುತ್ತ ಕೂಡ ಇಲ್ಲ ಅಂತ ಅನ್ನೋರು ಈ ರೀತಿ ಮನೆಯಲ್ಲಿ ಈ ದೇವರುಗಳಿಗೆ ನೀವು ಪೂಜೆನ ಮಾಡ್ಕೋಬೋದು. ಮಂಗಳವಾರ ಬೆಳಗ್ಗೆ ಐದು ಗಂಟೆ ನಲವತ್ತು ನಿಮಿಷದಿಂದ ಎಂಟು ಗಂಟೆ ಮೂವತ್ತು ನಿಮಿಷದ ತನಕ ಪೂಜೆನ ಮಾಡ್ಕೋಬೋದು. ನೀವು ನಾಗರಕಲ್ಲಿಗೆ ಹೋಗ್ಬಿಟ್ಟು ಪೂಜೆ ಮಾಡೋರು ಕೂಡ ಇದೇ ಸಮಯದಲ್ಲೇ ಮಾಡಬೇಕು. ಮನೆಯಲ್ಲಿ ಪೂಜೆ ಮಾಡೋರು ಕೂಡ ಇದೇ ಸಮಯಕ್ಕೆ ಮಾಡಬೇಕು. ಬೆಳಗ್ಗೆ ಬೇಗ ಎದ್ದೇಳಬೇಕು, ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆಗೆ ಸಿದ್ಧತೆನ ಮಾಡ್ಕೊಳ್ಳಿ. ಹಿಂದಿನ ದಿನ ಅಂದರೆ ಇವತ್ತು ಎಲ್ಲ ನೀವು ಸಿದ್ಧತೆನ ಮಾಡಿಟ್ಕೊಳ್ಳಿ. ಈ ದಿನ ಸೋಮವಾರ ದಿನ ಮನೆ ದೇವ್ರ ವಾರ ಅಂತ ಹೇಳಿ ಪೂಜೆ ಮಾಡಿರ್ತೀರ, ಮತ್ತೆ ಮಂಗಳವಾರಕ್ಕೆ ಮತ್ತೆ ಕ್ಲೀನ್ ಮಾಡೋದೇನು ಬೇಡ ದೇವ್ರ ಮನೆನ. ಇನ್ನು ಈ ದಿನ ಶಿವನಿಗೆ ಈ ಒಂದು ವಸ್ತುವನ್ನು ನೀವು ಅರ್ಪಿಸಿದ್ರೆ ಸಾಕು, ನಿಮ್ಮ ಕಷ್ಟಗಳಿಗೆ ಇವತ್ತೇ ಕೊನೆ ದಿನ ಅಂತ ತಿಳ್ಕೊಳ್ಳಿ. ನೀವಿವಾಗ ಯೋಚಿಸ್ತಿರ್ಬೋದು, ಬಿಲ್ಪತ್ರೆ ಇರ್ಬೋದು ಅಥವಾ ಭಸ್ಮ ಇರ್ಬೋದು, ಶಿವ ಅಭಿಷೇಕ ಪ್ರಿಯ ಅಲ್ವಾ, ಅದು ಇರ್ಬೋದೇನೋ ಅಂತ. ಇದು ಯಾವುದೂ ಅಲ್ಲ, ಆದರೆ ಅದಕ್ಕಿಂತ ಅಮೂಲ್ಯವಾದ ಈ ಒಂದು ವಸ್ತುವನ್ನು ಆ ದಿನ ಶಿವನಿಗೆ ಅರ್ಪಣೆ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ತುಂಬ ಬೇಗನೆ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಎಂಥದ್ದೇ ಸಮಸ್ಯೆ ಆಗಿರಲಿ, ತುಂಬಾ ಕಷ್ಟ ಇದೆ, ಇದರಿಂದ ಹೊರಗಡೆ ಬರೋದಕ್ಕೆ ಆಗ್ತಾನೇ ಇಲ್ಲ ಅಂತ ಅನ್ನೋರು ಸಮಸ್ಯೆಗಳು ಕೂಡ ನಿವಾರಣೆ ಆಗಿ ಮಂಜಿನ ಹಾಗೆ ಕರಗಿ ಹೋಗುತ್ತೆ. ಅದಕ್ಕೆ ಒಂದು ತುಂಬ ಒಳ್ಳೆ ಪರಿಹಾರ ಸಿಗುತ್ತೆ. ಮನೆಯಲ್ಲಿ ಶಿವಲಿಂಗ ಅಂತೂ ಎಲ್ಲರೂ ಇಟ್ಕೊಂಡೇ ಇರ್ತಾರೆ. ಹಾಗೆ ಶಿವನ ಕೊರಳಲ್ಲಿ ವಾಸುಕಿ ಸರ್ಪ ಇದ್ದೇ ಇರುತ್ತೆ. ಶಿವಲಿಂಗ ಇಲ್ಲ ಅಂತ ಅನ್ನೋರು ವಿಷ್ಣುವಿನ ವಿಗ್ರಹ ಇದ್ದರೆ ನೀವು ಆ ದಿನ ಮಾಡುವಂಥ ಪೂಜೆನ ವಿಷ್ಣುವಿಗೂ ಕೂಡ ಮಾಡ್ಬೋದು.
ಮನೆಯಲ್ಲಿ ಪಂಚಮಿ ದಿನ ಶಿವ, ವಿಷ್ಣು, ಗಣೇಶ, ಸುಬ್ರಹ್ಮಣ್ಯ ಸ್ವಾಮಿಗೂ ಕೂಡ ಪೂಜೆನ ಮಾಡ್ಕೋಬೋದು. ನಮ್ಮ ಹತ್ರ ಶಿವನ ವಿಗ್ರಹ ಇಲ್ಲ, ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹ ಇಲ್ಲ ಅಂತ ಹೇಳೋದಿಕ್ಕೆ ಹೋಗ್ಬೇಡಿ. ಗಣಪತಿ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರ್ತಾರೆ. ಗಣಪತಿ ವಿಗ್ರಹ ಒಂದಕ್ಕೇನೆ ನೀವು ಅಭಿಷೇಕವನ್ನು ಮಾಡ್ಕೋಬೋದು. ಇನ್ನು ಗರ್ಭಿಣಿ ಸ್ತ್ರೀಯರು ಕೂಡ ಮನೆಯಲ್ಲಿ ಈ ಪೂಜೆನ ಮಾಡ್ಕೋಬೋದು. ಆದರೆ ದೇವಸ್ಥಾನದಲ್ಲಿ ನಾಗರಕಲ್ಲಿಗೆ ಮಾತ್ರ ಹೋಗಬೇಡಿ, ಮುಟ್ಲೂಬೇಡಿ. ಇನ್ನು ನಾಗರ ಪಂಚಮಿ ದಿನ ಉಪವಾಸ ಅಂತ ಮಾಡೋರು ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ಒಪ್ಪತ್ತು ಉಪವಾಸ ಮಾಡಿ ಪರವಾಗಿಲ್ಲ. ಬೆಳಗ್ಗೆ ಮತ್ತು ರಾತ್ರಿ ಉಪವಾಸ ಇರಬೇಕು. ಮಧ್ಯಾಹ್ನ ಬೇಕಿದ್ರೆ ಊಟ ತಿನ್ಬೋದು. ಆದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕದೇ ಇರುವಂಥ ಆಹಾರವನ್ನು ನೀವು ತಗೋಬೇಕಾಗತ್ತೆ. ಈ ದಿನ ಮನೆಯಲ್ಲಿ ನಾರಾಯಣ, ಶಿವ, ಗಣೇಶ, ಸುಬ್ರಹ್ಮಣ್ಯೇಶ್ವರ ಈ ದೇವರುಗಳಿಗೆ ಮನೆಯಲ್ಲಿ ಸರಳವಾಗಿ ಈ ರೀತಿ ಅಭಿಷೇಕವನ್ನು ಮಾಡ್ಕೋಬೋದು. ಪಂಚಮಿ ದಿನ ಮನೆಯಲ್ಲಿ ಶಿವನಿಗೆ ಈ ರೀತಿ ಪೂಜೆನ ಮಾಡ್ಕೋಬೋದು. ಯಾವಾಗಲೂ ಅಷ್ಟೇ ನಾವು ಶಿವನ ಫೋಟೋ ಇಟ್ಕೊಂಡಿದ್ರೆ ಶಿವನ ಪರಿವಾರ ಇರೋದನ್ನೇ ಇಟ್ಕೋಬೇಕಾಗುತ್ತೆ. ಅಥವಾ ವಿಗ್ರಹ ಇಟ್ಕೊಂಡ್ರು ಅಷ್ಟೇ ಪರಿವಾರ ಸಮೇತವಾಗಿ ಇರುವಂಥ ವಿಗ್ರಹನ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಎಲ್ಲ ದೇವರ ಒಂದು ಶಕ್ತಿ ಕೂಡ ಮನೆಯಲ್ಲಿ ಇರುತ್ತೆ. ಅದಕ್ಕೋಸ್ಕರ ಯಾವಾಗಲೂ ಶಿವ, ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯೇಶ್ವರ ಮತ್ತು ನಂದಿ ಇಷ್ಟೂ ವಿಗ್ರಹಗಳನ್ನು ಇಟ್ಕೋಬೇಕು. ಇವಾಗ ಶಿವ ಪೂಜೆಗೆ ಸಿದ್ಧತೆನ ಮಾಡ್ಕೋಬೇಕು. ಬಿಲ್ಪತ್ರೆ, ಬಿಡಿ ಹೂಗಳು, ನೈವೇದ್ಯಕ್ಕೆ ಆ ದಿನ ಮನೆಯಲ್ಲಿ ಏನು ಬೇಕಾದರೂ ಮಾಡ್ಬೋದು. ನಾನು ಹಿಂದಿನ ವಿಡಿಯೋದಲ್ಲೂ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಪಾನಕ, ಕೋಸಂಬರಿ, ಹಸಿ ನೆನೆಸಿದ ಕಡಲೆಕಾಳು, ಅಂದರೆ ಒಣಗಿರುವ ನಾಟಿ ಕಡಲೆಕಾಳನ್ನು ನೆನೆಸ್ಬಿಟ್ಟು ಹಸಿ ಕಡಲೆಕಾಳನ್ನು ಹಾಗೆ ನೈವೇದ್ಯ ಮಾಡಬೇಕು. ಅದ್ರ ಜೊತೆ ಒಂದು ಸ್ವಲ್ಪ ಬೆಲ್ಲ ಮತ್ತು ಕಡಲೆಕಾಳನ್ನು ನೈವೇದ್ಯ ಮಾಡ್ಬೋದು. ಅಥವಾ ಯಾವುದೇ ಸಿಹಿ ಪದಾರ್ಥಗಳನ್ನು ಮಾಡಿ ನೈವೇದ್ಯ ಮಾಡ್ಬೋದು. ತಂಬಿಟ್ಟು, ಚಿಗಳಿ ತಂಬಿಟ್ಟು ಇದು ಕೂಡ ನೈವೇದ್ಯ ಮಾಡ್ಬೋದು. ಇನ್ನು ಈ ದಿನ ವಿಶೇಷವಾಗಿ ಪೂಜೆನ ಮಾಡಬೇಕು. ಹಸಿ ಹಾಲಿನಿಂದ ಅಭಿಷೇಕವನ್ನು ಮಾಡ್ಬೋದು ಅಥವಾ ಪಂಚಾಮೃತ ಅಭಿಷೇಕವನ್ನು ಮಾಡ್ಬೋದು. ಇದಕ್ಕಿಂತ ತುಂಬಾನೇ ಅಮೂಲ್ಯವಾದದ್ದು ಅಂದರೆ ಕಬ್ಬಿನ ಹಾಲಿನಿಂದ ಅಭಿಷೇಕವನ್ನು ಮಾಡೋದು. ನಾ ಆಗಲೇ ಹೇಳ್ದಂಗೆ ಈ ಒಂದು ಕಬ್ಬಿನ ಹಾಲಿನಿಂದ ಅಭಿಷೇಕವನ್ನು ಮಾಡೋದ್ರಿಂದ ನಿಮ್ಮ ಎಂಥದ್ದೇ ಕಷ್ಟಗಳಿದ್ರೂ ಕೂಡ ಅದು ಮಂಜಿನ ಹಾಗೆ ಕರಗೋಗುತ್ತೆ. ನೀವು ಹಿಂದಿನ ದಿನನೇ ಇದನ್ನು ತಂದುಬಿಟ್ಟು ಫ್ರಿಜ್ನಲ್ಲಿ ಇಟ್ಕೋಬೋದು. ಅಥವಾ ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷದ ತನಕ ಒಳ್ಳೆ ಶುಭ ಸಮಯ ಇರೋದ್ರಿಂದ ಅಂಗಡಿ ಓಪನ್ ಇದ್ದರೆ ತಂದು ಫ್ರೆಶ್ಶಾಗಿ ಕಬ್ಬಿನ ಜ್ಯೂಸನ್ನ ತೊಗೊಂಡು ಬಂದು ಕೂಡ ಅಭಿಷೇಕವನ್ನು ಮಾಡ್ಬೋದು. ಅಥವಾ ಮನೆ ಹತ್ತಿರ ಏನಾದರೂ ಶಿವನ ದೇವಸ್ಥಾನ ಇದ್ದರೆ ಎಷ್ಟು ಗಂಟೆಗೆ ಅಭಿಷೇಕ ಮಾಡ್ತಾರೆ ಅಂತ ತಿಳ್ಕೊಂಡು ನೀವು ಆ ಸಮಯಕ್ಕೆ ಮೊದಲು ಕಬ್ಬಿನ ಹಾಲನ್ನು ತೊಗೊಂಡು ಹೋಗಿ ಕೊಡಿ. ನಾ ಆಗಲೇ ಹೇಳ್ದಂಗೆ ನಿಮ್ಮ ಹತ್ರ ಶಿವನ ವಿಗ್ರಹನೂ ಇಲ್ಲ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹನೂ ಇಲ್ಲ ಅಂತ ಅಂದಾಗ ಈ ರೀತಿ ಶಿವನ ದೇವಸ್ಥಾನಕ್ಕೆ ಹೋಗಿ ಅಂದರೆ ಅಭಿಷೇಕಕ್ಕೆ ಕಬ್ಬಿನ ಹಾಲನ್ನು ತೊಗೊಂಡೋಗಿ ಕೊಡ್ಬೋದು.
ಇನ್ನು ಮನೆಯಲ್ಲಿ ನಾಗರನ್ನ ಇಟ್ಕೊಂಡಿದ್ರೆ, ಬೆಳ್ಳಿದು ಅಥವಾ ಹಿತ್ತಾಳೆದು ಇಟ್ಕೊಂಡಿದ್ರು ಕೂಡ ಇದೇ ರೀತಿನೇ ಅಭಿಷೇಕವನ್ನು ಮಾಡ್ಕೊಳ್ಳಿ. ಹಸಿ ಹಾಲಿನಿಂದ ಅಭಿಷೇಕ ಮಾಡಿ ಅಥವಾ ಪಂಚಾಮೃತ ಅಭಿಷೇಕವನ್ನು ಮಾಡಿ. ಇನ್ನು ಶಿವನ ದೇವಸ್ಥಾನ ಹತ್ತಿರದಲ್ಲಿ ಇಲ್ಲ, ಬೇರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೊಡ್ಬೋದಾ ಅಂತಂದರೆ ಆ ಥರ ಆಗಲ್ಲ. ಶಿವನ ದೇವಸ್ಥಾನಕ್ಕೇ ಹೋಗಿನೇ ಕೊಡಬೇಕು. ಶಿವನ ದೇವಸ್ಥಾನ ಇದ್ದರೆ ಮಾತ್ರನೇ ಕಬ್ಬಿನ ಹಾಲನ್ನು ತಗೊಂಡೋಗಿ ಕೊಡಿ. ನಿಮ್ಮ ಪರಿವಾರದವರ ಹೆಸರನ್ನು ಹೇಳ್ಬಿಟ್ಟು ಅರ್ಚನೆ ಮಾಡಿಸ್ಬಿಟ್ಟು ಅಭಿಷೇಕವನ್ನು ಮಾಡಿಸಿ. ಕಬ್ಬಿನ ಹಾಲಿನಿಂದ ಶಿವನಿಗೆ ಅಭಿಷೇಕ ಮಾಡೋದ್ರಿಂದ ತುಂಬಾ ಕಷ್ಟಕರವಾದಂಥ ಸಮಸ್ಯೆಗಳು ಏನೇ ಇದ್ರೂ ಕೂಡ ಅದರಿಂದ ಹೊರಗಡೆ ಬರ್ಬೋದು. ಸುಲಭವಾಗಿ ಆ ಸಮಸ್ಯೆಗಳು ಬಗೆಹರಿಯುತ್ತೆ. ಈ ರೀತಿ ನೀವು ಅಭಿಷೇಕಕ್ಕೆ ಸಿದ್ಧತೆಯನ್ನು ಮಾಡಿಟ್ಕೊಂಡು ಒಂದು ತಟ್ಟೆನಲ್ಲಿ ವಿಗ್ರಹಗಳನ್ನು ಜೋಡಿಸಿಟ್ಕೋಬೇಕು. ಪಂಚಪತ್ರೆಯಲ್ಲಿ ನೀರು, ಒಂದು ತಾಮ್ರದ ಚೆಂಬಲ್ಲಿ ನೀರು, ಹಾಲು ಅಥವಾ ಪಂಚಾಮೃತ ಅಭಿಷೇಕಕ್ಕೆ ಸಿದ್ಧತೆಯನ್ನು ಮಾಡಿಟ್ಕೊಂಡಿದ್ರೆ ಆ ಪದಾರ್ಥಗಳು ಮತ್ತು ಬಿಡಿ ಹೂಗಳು, ಅರಿಶಿನ, ಕುಂಕುಮ, ಗಂಧ ಹೀಗೆ ಪ್ರತಿಯೊಂದನ್ನು ಕೂಡ ಸಿದ್ಧತೆನ ಮಾಡಿಟ್ಕೊಂಡು ಒಂದೇ ಸಲ ಪೂಜೆಗೆ ಕೂತ್ಕೋಬೇಕು. ಒಂದು ಪ್ಲೇಟ್ನಲ್ಲಿ ವಿಗ್ರಹಗಳನ್ನು ಜೋಡಿಸ್ಕೊಂಡು ಮೊದಲು ಶುದ್ಧೋದಕ ಸ್ನಾನ. ಅದಕ್ಕಿಂತ ಮೊದಲು ನೀವು ಪೂಜೆಗೆ ಎಲ್ಲ ಸಿದ್ಧತೆನ ಮಾಡಿಟ್ಕೊಂಡಾದ್ಮೇಲೆ ದೇವ್ರ ದೀಪ ಹಚ್ಬಿಟ್ಟು ಆಮೇಲೆ ಅಭಿಷೇಕವನ್ನು ಮಾಡಬೇಕು. ಅಭಿಷೇಕ ಮಾಡುವಾಗ ಮೊದಲು ಮೂರು ಸಲ ಗಂ ಗಣಪತಿಯೇ ನಮಃ ಅಂತ ಹೇಳ್ಕೋಬೇಕು. ಆಮೇಲೆ ಸುಬ್ರಹ್ಮಣ್ಯನ ಮಂತ್ರ, ಇದಾದ ನಂತರ ಶಿವನ ಗಾಯತ್ರಿ ಮಂತ್ರನ, ಆನಂತರ ಮಹಾದುರ್ಗೆಯನ್ನು ನೆನೆಸ್ಕೋಬೇಕು ಮತ್ತು ನಂದಿಯನ್ನು ಸ್ಮರಣೆ ಮಾಡ್ಕೋಬೇಕು. ಇದಾದ ನಂತರ ಅಭಿಷೇಕವನ್ನು ಶುರು ಮಾಡ್ಕೊಳ್ಳಿ. ಇದೆಲ್ಲ ಹೇಳೋದಕ್ಕೆ ಬರಲ್ಲ ಅಂತ ಅಂದರೆ ಗಣೇಶ ಸುಬ್ರಹ್ಮಣ್ಯ ಸ್ವಾಮಿನ ನೆನೆಸ್ಕೊಳ್ಳಿ ಸಾಕು. ಆಮೇಲೆ ಓಂ ನಮಃ ಶಿವಾಯ ಅಂತ ಹೇಳ್ಕೊಳ್ಳಿ. ಅಭಿಷೇಕ ಆದಮೇಲೆ ಒಂದು ಬಿಲ್ಪತ್ರೆನ ಇಟ್ಬಿಟ್ಟು ಊದ್ಬತ್ತಿ ಬೆಳಗ್ಗೆ ಕರ್ಪೂರ ಬೆಳಗ್ಗೆ ನಮಸ್ಕಾರ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅದನ್ನು ಬೇಡ್ಕೊಳ್ಳಿ. ನಿಮ್ಗೇನಾದರೂ ಕಬ್ಬಿನ ಹಾಲು ಸಿಕ್ಕಿದ್ರೆ ಅದರಿಂದನೇ ಅಭಿಷೇಕವನ್ನು ಮಾಡ್ಕೊಳ್ಳಿ. ಸಿಗ್ಲಿಲ್ಲ ಅಂದರೆ ಹಾಲಿನಿಂದ ಅಭಿಷೇಕವನ್ನು ಮಾಡ್ಕೊಳ್ಳಿ. ಈ ರೀತಿ ಬಿಲ್ಪತ್ರೆನ ಇಟ್ಬಿಟ್ಟು ಊದ್ಬತ್ತಿ ಬೆಳಗ್ಗೆ ಕರ್ಪೂರದ ಆರತಿ ಮಾಡಿ ನಮಸ್ಕಾರ ಮಾಡ್ಕೊಳ್ಳಿ. ಮನಸ್ಸಿನಲ್ಲಿ ಏನು ಬೇಡಿಕೆ ಇದೆ, ಏನು ಸಮಸ್ಯೆ ಇದೆ ಅದನ್ನು ಆ ಭಗವಂತನ ಹತ್ತಿರ ಕೇಳ್ಕೊಳ್ಳಿ. ನಂತರ ಆ ಹಾಲನ್ನು ಒಂದು ಗ್ಲಾಸ್ನಲ್ಲಿ ಹಾಕಬೇಕು ಮತ್ತು ವಿಗ್ರಹನ ಚೆನ್ನಾಗಿ ತೊಳಿಬೇಕು. ಗಂಧ, ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಒಂದು ಪೀಠದ ಮೇಲೆ ಪ್ರತಿಷ್ಠಾಪನೆ ಮಾಡಬೇಕು. ಹೂನ ಇಟ್ಟು ಅಲಂಕಾರ ಮಾಡಿ ಮತ್ತೆ ಪೂಜೆನ ಪ್ರಾರಂಭ ಮಾಡಬೇಕು. ಕೈಯಲ್ಲಿ ಹೂ ಅಕ್ಷತೆ ಇಟ್ಕೊಂಡು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿ, ಈ ದಿನ ನಾಗರ ಪಂಚಮಿ ದಿನ ಈ ರೀತಿ ಪೂಜೆನ ಮಾಡ್ತಾ ಇದ್ದೀನಿ, ನನ್ನ ಪೂಜೆನ ಸ್ವೀಕರಿಸಪ್ಪ ಅಂತ ಕೇಳ್ಕೊಳ್ಳಿ. ಆ ನಂತರ ಹೂ ಅಕ್ಷತೆನ ವಿಗ್ರಹಗಳ ಹತ್ತಿರ ಹಾಕಿ ಬಿಲ್ಪತ್ರೆಯಿಂದ ಅರ್ಚನೆ ಮಾಡಿ. ನೀವು ಬಿಲ್ವಾಷ್ಟಕಂ ಕೂಡ ಹೇಳ್ಕೊಂಬಿಟ್ಟು ನೀವು ಅರ್ಚನೆ ಮಾಡ್ಕೋಬೋದು, ಅಥವಾ ಶಿವನ ಅಷ್ಟೋತ್ತರ ಹೇಳ್ಕೊಂಡು ಕೂಡ ಅರ್ಚನೆ ಮಾಡ್ಕೋಬೋದು. ನಿಮಗೆ ಯಾವುದು ಸುಲಭ ಅನ್ಸುತ್ತೋ ಅದೇ ಹೇಳ್ಕೊಳ್ಳಿ. ಇದ್ಯಾವುದು ಹೇಳೋದಕ್ಕೆ ಬರಲ್ಲ ಅಂತ ಅಂದರೆ ಓಂ ನಮಃ ಶಿವಾಯ ಅಂತ ನೂರ ಎಂಟು ಸಲ ಹೇಳ್ಕೊಳ್ಳಿ ಸಾಕು. ನೀವು ಅರ್ಚನೆಯನ್ನ ಮಾಡ್ಕೊಳ್ಳಿ. ಅರ್ಚನೆ ಮುಗಿದಾದ್ಮೇಲೆ ಸರ್ಪ ಗಾಯತ್ರಿ ಮಂತ್ರನ ಒಂಬತ್ತು ಸಲ ಹೇಳ್ಬೇಕು. ಕೈಯಲ್ಲಿ ಅಕ್ಷತೆನ ಇಟ್ಕೊಂಡು ಒಂಬತ್ತು ಸಲ ಹೇಳ್ಕೋಬೇಕು. ಆಮೇಲೆ ಆ ಅಕ್ಷತೆನ ವಿಗ್ರಹದ ಬಳಿ ಹಾಕ್ಬೇಕು.
ಪೂಜೆಯಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮಿಸು ಅಂತ ಕೇಳಿಕೊಂಡು ನೈವೇದ್ಯವನ್ನು ಬಡಿಸಿ ಆಮೇಲೆ ಅರ್ಪಿಸ್ಬೇಕು. ಮಹಾಮಂಗಳಾರತಿನ ಮಾಡ್ಕೊಳ್ಳಿ. ಇದಿಷ್ಟು ಕೂಡ ಮನೆಯಲ್ಲಿ ಮಾಡುವಂಥ ನಾಗರ ಪಂಚಮಿ ಹಬ್ಬ. ನಿಮ್ಮ ಮನೆಯಲ್ಲಿ ಶಿವಲಿಂಗ ಇದ್ದರೆ ಅದಕ್ಕೇನೆ ಅಭಿಷೇಕ ಮಾಡ್ಕೊಳ್ಳಿ. ಇಲ್ಲದೇ ಇದ್ದರೆ ಹಸಿ ಹಾಲು ಅಥವಾ ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಳ್ಳಿ. ಆ ಭಗವಂತ ಯಾರ್ಯಾರ ಸಮಸ್ಯೆನ ಬಗೆಹರಿಸ್ಬೇಕು ಅಂತ ಅಂದ್ಕೊಂಡಿರ್ತಾರೋ ಅವರೆಲ್ಲರಿಗೂ ಕೂಡ ಅನುಕೂಲ ಮಾಡಿಕೊಡ್ತಾರೆ. ಅವರೆಲ್ಲರ ಕೈಯಿಂದಲೂ ಕೂಡ ಸೇವೆನ ಸ್ವೀಕರಿಸ್ತಾರೆ. ಈ ಸಮಯದಲ್ಲಿ ಪೂಜೆ ಮಾಡೋದು ಪ್ರಯತ್ನ ಮಾಡಿ. ನೀವು ಮನೆಯಲ್ಲಿ ಪೂಜೆ ಮಾಡಿದ್ರೂ ಅಷ್ಟೇ ಅಥವಾ ನಾಗರಕಲ್ಲಿಗೆ ಪೂಜೆ ಮಾಡಿದ್ರೂ ಅಷ್ಟೇ, ಹಿಂದಿನ ವಿಡಿಯೋದಲ್ಲಿ ಯಾವ ರೀತಿ ಪೂಜೆ ಮಾಡ್ಕೋಬೇಕು ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ನೋಡಿಕೊಂಡು ನೀವು ಪೂಜೆನ ಮಾಡ್ಕೊಳ್ಳಿ. ಮತ್ತೆ ಸಂಜೆ ಇದನ್ನೆಲ್ಲ ಕದಲಿಸ್ಬೇಕು ಅಂತ ಏನೂ ಇಲ್ಲ. ಸಂಜೆ ಗೋಧೂಳಿ ಸಮಯದಲ್ಲಿ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಯಥಾ ಪ್ರಕಾರ ಸಂಜೆಯ ಪೂಜೆನ ಮಾಡ್ಕೊಳ್ಳಿ. ಸಂಜೆ ಹೊತ್ತು ವಿಶೇಷವಾದ ಪೂಜೆ ಅಂತ ಏನೂ ಇರೋದಿಲ್ಲ. ಮಾರನೇ ದಿನ ಬುಧವಾರ ಬೆಳಗ್ಗೆ ನೀವು ಇಂದಿನ ದಿನ ಅರ್ಚನೆ ಮಾಡಿರೋದನ್ನು ತೆಗೆದುಬಿಟ್ಟು ಹೊಸದಾಗಿ ಹೂವಿನಿಂದ ಅಲಂಕಾರ ಮಾಡ್ಕೊಳ್ಳಿ. ಪೂಜೆ ಮಾಡಿದ್ರೆ ಸಾಕು ಈ ರೀತಿ. ಬಿಲ್ಪತ್ರೆನ ಯಾವುದೇ ಕಾರಣಕ್ಕೂ ಬಿಸಾಕೋದಕ್ಕೆ ಹೋಗಬೇಡಿ. ಇದು ಒಣಗಿದ್ರೂ ಕೂಡ ಇದ್ರ ಶಕ್ತಿ ಹಾಗೇ ಇರುತ್ತೆ. ಇದಕ್ಕೆ ಒಂದು ಕವರ್ನಲ್ಲೋ ಅಥವಾ ಬಟ್ಲಲ್ಲೋ ಹಾಕ್ಬಿಟ್ಟು ದೇವ್ರ ಮನೆಯಲ್ಲೇ ಆಗಿರಲಿ ಹೊರಗಡೆ ಆಗಿರಲಿ ಒಂದು ಕಡೆ ಇಟ್ಕೊಳ್ಳಿ. ಕ್ಯಾಶ್ ಬಾಕ್ಸ್ನಲ್ಲಿ, ನಿಮ್ಮ ಪರ್ಸ್ಗಳಲ್ಲಿ, ನಿಮ್ಮ ವ್ಯಾಪಾರ ಮಾಡುವಂಥ ಸ್ಥಳದಲ್ಲೇ ಇಟ್ಕೊಳ್ಳಿ. ಹೊರಗಡೆ ಹೋಗುವಾಗ ಮಕ್ಕಳಿಗೂ ಕೂಡ ಅವ್ರ ಜೇಬ್ನಲ್ಲಿ, ಪರ್ಸ್ನಲ್ಲಿ ಈ ಬಿಲ್ಪತ್ರಗಳನ್ನು ಹಾಕ್ಬಿಟ್ಟು ಕಳಿಸಿ, ತುಂಬಾ ಒಳ್ಳೆಯದಾಗುತ್ತೆ. ತುಂಬ ಒಣಗಿದ ಮೇಲೆ ಅದನ್ನು ಕೈಯಲ್ಲಿ ಪುಡಿ ಮಾಡಿ ಮನೆಯಲ್ಲಿರುವ ಗಿಡಗಳಿಗೆ ಅದನ್ನು ಹಾಕ್ಬೋದು. ಬಿಲ್ಪತ್ರೆಯ ಶಕ್ತಿ ಅಂತೂ ಅಷ್ಟಿಷ್ಟಿಲ್ಲ ಅಂತಲೇ ಹೇಳ್ಬೋದು. ಇದಿಷ್ಟು ಕೂಡ ನಾಗರ ಪಂಚಮಿ ದಿನ ಮನೆಯಲ್ಲಿ ಯಾವ ರೀತಿ ಸರಳವಾಗಿ ಪೂಜೆನ ಮಾಡ್ಕೋಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.